ಅದು ಸತ್ಯಪ್ಪ ಗೌಡ ಹತ್ರ ನಾನು ಬಹಳ ಸವಾಲದ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದು ಹೌದು ಹೌದ್ರಿಪ್ಪ, ಹೌದು ಹೌದು.
ಅಂತ ಸತ್ಯಪ್ಪ ಗೌಡರಿಗೆ ಕೂಡ ಅನಂತ ಕೋಟಿ ದೀರ್ಘ ದಂಡ ಅವರಿಗೆ ಕೂಡ ವಂದನೆಗಳನ್ನ ಹೇಳಿ ಎಲ್ಲ ಈ ಕಲೆಯನ್ನ ನಾಡಿನಾದ್ಯಂತ ತೋರ್ತಕ್ಕಂಥ ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ ನನ್ನ ಪ್ರೀತಿಯ ಅನಂತ ಅನಂತ ಕೋಟಿ ವಂದನೆಗಳನ್ನ ಹೇಳಿ ನಿಜವಾಗಲೂ ಬಹಳ ನನಗ ಹಂಡೆ ಹಾಲು ಕುಡದಷ್ಟು ಆನಂದ ಆಗ್ಯದ.
ಹೇಳಿ ಹೌದು ಹೇಳಿ. ಏನ್ರಿಪ್ಪ ಯಾಕ್ರಿಪ್ಪ ಮುಂದೆ ಒಂದು ನಾಲ್ಕೈದು ಯೂಟ್ಯೂಬ್ ಇಟ್ಟಾರಣ ಅಂತ ನಿಮ್ಗೆ ಹಂಡೆ ಹಾಲು ಕುಡ್ದಂಗ ಆಯ್ತನು?
ನಿನಗೇನ ಮುಂದೆ ಮಾತಾಡ್ತೀನಿ, ಸಮಾಧಾನ.
ಹೌದು. ಏನ್ರಿಪ್ಪ?
ಅಂಕಲಗುಡಿ ಕ್ಷೇತ್ರದ ಬದಲು ನಾನು ನಿಜವಾಗ್ಲೂ ಹೇಳ್ಬೇಕಂದ್ರ ನಮ್ಮ ಮರಿಯಾಗಿ ಹೋದ್ರು ದಿವಂಗತ ಸೋನ್ಯಾಳ ಹನುಮಂತ ಗೌಡ್ರವರು.
ಏನ್ರಿಪ್ಪ ಅದು? ಹೌದ್ ಹೌದ್.
ಅಂಕಲಗುಡಿ ಕ್ಷೇತ್ರದ ಬದಲು ಇಲ್ಲಿ ಕಾರ್ಯಕ್ರಮ ಮಾಡಿದ್ರಂದ್ರ ಸತ್ಯಪ್ಪ ಗೌಡ್ರ ಬದಲ ಈ ಊರಿನ ಬದಲ ನಿಜವಾಗ್ಲೂ ನಿಮ್ಮ ಪ್ರೀತಿ ಎಂತಾದೈತ ಅಂತ ಕೇಳಿದ್ರ ನೀರಾಗ ಹೋದ್ರ ಮುಣಗಂಗಿಲ್ಲ, ಬೆಂಕಿ ಸುಡಂಗಿಲ್ಲ, ಗಾಳಿಗೆ ಹೋದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕ್ಕಡಿಯಾಗಿಟ್ಟು ತಗೊಂಗಿಲ್ಲ.
ಹಾ ಹಾ
ಅಂತ ಪ್ರೀತಿ ಎಲ್ಲ ಕೇಳಿದ್ರೆ ಅಂಕಲಗುಡಿ ಕ್ಷೇತ್ರದಾಗಿದ್ದು ಸಮಾಧಾನ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರಿ.
ಹೌದು ಹೌದು ಹೌದ್ರಿಪ್ಪ, ಹೌದು.
ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮರ್ಯಾದೆ ಐತಿ, ಇಲ್ಲಿ ಜ್ಞಾನದ ಜಗಳ ನಡೆಯುವುದೈತಿ.
ಮಾತಿಗೊಂದು ಹೌದಪ್ಪ ಹೌದು.
ಯಾಕಂತ ಕೇಳಿದ್ರೆ ನಮ್ಮ ಹನುಮಂತ ಗೌಡ ಹೇಳ್ತಿದ್ರು, ತಮ್ಮ ಅಂಕಲಗುಡಿ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಬಹಳ ಎಚ್ಚರದಿಂದ ಹೋಗ್ಬೇಕು, ನೀವು ತಿಳ್ಕೊಂಡ ಮುದುಕ ಗಪ್ಪು
ಹಾ ಹಾ ಯಾಕೋ
ಇರ್ಲಿ
ಏ ಇರ್ಲಿಲ್ಲ ಹೇಳ್ರಿ. ಏ ಇರ್ಲಿ ಬಿಡ್ರಿ, ಕುಂಡ್ತಾರ ಬಿಡ್ರಿ, ಕುಂಡ್ತಾರ ಬಿಡ್ರಿ,
ಕೊಂಡ ಏ ಕೊಂಡ ಇಲ್ಲ.
ಇರ್ಲಿ.
ಇರ್ಲಿ ಇರ್ಲಿ ಇರ್ಲಿ.
ಹೌದು.
ನಿಜವಾಗ್ಲೂ ನಿಮ್ಮೆಲ್ಲರ ಪ್ರೀತಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ನಮ್ ಜೊತೆಯೇನೆ ಹಾಡ್ಲಿಕ್ಕೆ ಬಂದಿರತಕ್ಕಂತ ಒಳ್ಳೆಯ ಶ್ರೇಷ್ಠ ಕಲಾವಿದರು ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಆಮೇಲೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂತ ಒಳ್ಳೆಯ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನ ಮೂಡಿಸಿ ಪ್ರವಚನದೊಂದಿಗೆ ಹಲವಾರು ವಿಡಿಯೋಗಳನ್ನು ತಮ್ಮ ಮುಂದೆ ಹರಿಬಿಟ್ಟು ಒಂದು ಜ್ಞಾನದ ಅಮೃತವನ್ನ ಕೊಡಿಸ್ತಕ್ಕಂತ ಉಟಗಿ ರಾಹುಲ್ ಮಾಸ್ತರಿಗೆ ಕೂಡ ಆ ಸಂಗಡಿಗರಿಗೂ ಅನಂತ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಜಡ್ಜಸ್ ಆಗಿ ಇವತ್ತು ಸತ್ಯಪ್ಪ ಗೌಡರು ಕೂತಾರೆ.
ಹೇಳಿ. ಯಾರಿಪ್ಪ? ಹೌದು ಹೌದು ಹೇಳಿ. ಏನಿಪ್ಪ? ಹಾ ಹಾ ಏ ಕೂತಾರಲ್ರಿಪ್ಪ.
ಅವ್ರು ಹೇಳಿದ್ರು ನಾವು ನಡಬರ್ಕ್ ನಡಬರ್ಕ್ ಬರ್ತೀವಿ ಅಂತ ಹೇಳಿದ್ರು.
ಹೌದು
ನೀವು ನಡಬರ್ಕ್ ಬಂದ್ರ ನಾವು ನಿಮ್ ತಾಕತ್ತಲ್ರಿ ಅಪ್ಪಾಜಿ ಅವ್ರ.
ಹೌದು
ಅದ್ರಾಗ ಸ್ವಲ್ಪ ನೀವು ಒಟ್ಟುನು ಎಲ್ಲ ಕೆಲ್ಸಾಕತ್ರ ನಮಗ ಅಷ್ಟೊಂದು ತಾಕತ್ತಿಲ್ಲ.
ಹೌದು. ಗಳೆ ಜಗ ಅಲ್ರಿ ಗುರುಗಳು ಇವರು.
ಯಾಕಂದ್ರ ನಿಮ್ ಜೊತೆ ವಾದ ಮಾಡೋರು ನಮ್ಮ ಸುನ್ಯಾಳ ಹನುಮಂತ ಗೌಡ್ರು, ನಮನಟ್ಟಿ ತುಕಾರಾಮ್ ಮಹಾರಾಜರು, ಅಂತಿಂತ ಒಳ್ಳೆ ಶ್ರೇಷ್ಠ ಕಲಾವಿದರ ಜೊತೆ ನೀವು ಸಂವಾದ, ಆಧ್ಯಾತ್ಮ, ಅನುಭವ, ರಾಮಾಯಣ, ಮಹಾಭಾರತವನ್ನ ಅರ್ಥಕೊಂಡು ಕೊಡದಂತವ್ರು.
ಹೌದ್ ಹೌದ್ರಿಪ್ಪ.
ನೀವು ವಾದದ ಜೊತೆ ನಾವು ಕೂಡ ಪ್ರಯತ್ನ ಮಾಡ್ತೀವಿ ಕರೆ ಹೊರತಾಗಿ ಕರೆ ನಾವೇ ಶಾನ್ಯಾರ ಅಂತೇಳಿ ಈ ವೇದಿಕೆ ಮ್ಯಾಲ ನಾವು ಹೇಳುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಸತ್ಯಪ್ಪ ಗೌಡರಿಗೆ ಅನಂತ ಅನಂತ ಕೋಟಿ ವಂದನೆಗಳು ಹೇಳಿ.
ಹೌದು ಹೌದು. ಹಾ ಹಾ ಹೇಳಿ.
ಈ ಮಾತಿಗೆ ನಾವು ಒಪ್ಪೋದಿಲ್ಲ.
ಬಂಗಾರ ಗೊತ್ತಾಗ್ಬೇಕಾರೆ ತೇಜ ಹಚ್ಚಬೇಕು. ಅದನ್ನ ಹೊರಗೆ ಹಚ್ಚಿದಾಗ ನಕ್ಕಿ ಬಂಗಾರ ಐತೋ ಅದ್ರಾಗ ಎಷ್ಟು ತಾಮ್ರ ಹಿತ್ತಾಳೆ ಕೂಡಿ ಐತೆ ಅನ್ನೋದು ಗೊತ್ತಾಗ್ಬೇಕಾರೆ ಹೊರಗೆ ಹಚ್ಚಲೇಬೇಕು.
ಹೊರಗೆ ಹಚ್ಚಬೇಕ್ರೆ ಹಿಂಗಂದ್ರ ನಾವು ಇನ್ ಯಾನ್ ಅನ್ನಂಗಿಲ್ರಿ. ಇನ್ನ
ಒಟ್ಟ ಎಲ್ಲರೂ ಇರತಕ್ಕಂತ ಒಳಗಿಂದ ಜನರಿಗೆ ಕಲ್ಯಾಣ ಆಗುವಂತ ಮಾತುಗಳನ್ನ ಎಡೆ ಬಿಡದೆ ಎಳ್ಳ ಕಾಳಟ್ಟು ಮುಚ್ಚಲಾರದು ತಿಳಿಸ್ಕೊಡ್ಬೋದು. ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಪದೇ ಪದೇ ಹೇಳ್ತಾ ಇದ್ದನೋ ಜನರಿಗೆ ತಿಳಿಸ್ಬೇಕು.
ಓಕೆ ಓಕೆ, ಇರ್ಲಿ. ಬಹಳ ಸಂತೋಷ ಅದ.
ಏನ್ರಿಪ್ಪ?
ಯಾಕಂದ್ರ ನಿಮ್ದು ಎಷ್ಟು ಪ್ರಯತ್ನ ಅದಲ್ಲ ಅಷ್ಟರ ಮಟ್ಟಿಗೆ ಮಾತ್ರ ಇದು ಬಂಗಾರ ಮತ್ತು ಇದು ಅರಗ ಅಂತಕ್ಕಂಥದ್ದು ನೀವು ತೋರಿಸ್ಕೊಡ್ಬೇಕಂತಕ್ಕಂಥ ಮಾತಿನ ಹೇಳ್ಯಾರ. ಸತ್ಯಪ್ಪ ಗೌಡ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆವನ್ನು ತರ್ಬೇಕ ತಮ್ಮಲ್ಲಿ ಒಂದು ವಿನಂತಿ ಅದ. ಪುಣ್ಯಾತ್ಮರ ತಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು.
ವಿಷಯ
ಏನ್ರಿಪ್ಪ?
ಕರ್ಮ. ಅಪ್ಪಾಜಿ ಅವ್ರು ಹೇಳಿದ್ರಿ ಇದೇ ಈಗ.
ಏನತ್ರಿಪ್ಪ?
ಅವರು ಕರ್ಮ ಬೆಳೆಸ್ಯಾರ, ನೀವು ಧರ್ಮ ಏನೇನ್ ಬೆಳೆಸ್ತೀರಿ ಬೆಳೆಸ್ರತ್ತ ಹೇಳ್ಯಾರ.
ಹೌದ್. ಹೌದ್ ಹೌದ್. ಹಾ ಹಾ.
ಇವತ್ತಿನ ದಿವಸ ಚೀಟಿ ಒಳಗೆ ಹೆಂಗ್ ಬಂದದತ್ತ ಕೇಳಿದ್ರ, ಒಂದು ಕರ್ಮ, ಪ್ರಾರಬ್ಧ.
ಹಾ ಹಾ. ಏನ್ ಬಂದದ್ರಿಪ್ಪ? ಇನ್ನೊಂದು ಹೌದಪ್ಪ, ಹೌದಾ.
ರಾಹುಲ್ ಮಾಸ್ತರ್ ಅವರು ಪಾಳೆ ಇತ್ತು.
ಹಾ ಹಾ.
ದಯವಿಟ್ಟು ಸ್ವಲ್ಪ ಶಾಂತರಾಗಿರ್ ಕಡೆ.
ಹೌದಾ.
ರಾಹುಲ್ ಮಾಸ್ತರ್ ಅವರು ಪಾಳೆ ಇತ್ತು. ಪಾಳೆ ಬಂದ ಕೂಡಲೇ ಹೋದ ಕೂಡಲೇ
ಏನಂತಾರಿಪ್ಪ ಅವರು?
ತಮ್ಮ ಎಡಗೈಲೆ ಚೀಟಿ ತಗೊಂಡ್ರವ್ರು.
ಹೌದ್ ಹೌದು.
ತಗೊಂಡ ಕೂಡಲೇ ನಮ್ಮ ಗೌಡ್ರಂದ್ರು, ಕರ್ಮ, ಅದ್ರ ಒಳಗಿದ್ದದ್ದು ಕರ್ಮ,
ಏನತ್ರಿಪ್ಪ? ಹಾ ಹಾ. ನೀ ಎಡಗೈಲಿ ಎತ್ಕೊಂಡದು ಕರ್ಮ,
ಅದು ಪಾಪ ಕರ್ಮ ನಿನ್ನ ಸುತ್ತ ಬಂದು ಹೋಗಪ್ಪ ಅಂತ ಹೇಳಿದ್ರು. ಅಂದ್ರೆ ಇದರ ಅರ್ಥ, ಬಲಗೈಲೆ ಹಿಡ್ಕೋ ಯಾವುದೇ ಒಂದು ಕೆಲಸ ಮಾಡಿದ್ರು ಮುತ್ತೈದ ಕೈ ಮುಂದೆ ತಗೊಂಡು ಬಾ ಕರೆ ಹೊರತಾಗಿ ಕರ್ಮದ ಕೆಲಸ ಮಾಡಬರ್ತಾಳೆ.
ಹೌದಪ್ಪ.
ಯಾಕ್ರಿ ಗೌಡ್ರು?
ಹೌದು ಹೌದ್ರಿಪ್ಪ, ಹೌದು.
ಕರೆ ಇವತ್ತಿನ ದಿವಸ
ಹಾ ಹಾ.
ನಮ್ಮ ಪಾಲಿಗೆ ಪ್ರಾರಬ್ಧ ಬಂದದ.
ಹೌದ್, ಬಂದದಲ್ರಿಪ್ಪ, ನಮ್ಮ ಪಾಲಿಗೆ ಪ್ರಾರಬ್ಧ ಬಂದದ.
ಏನ್ ಬಂದದ? ನಿಮ್ಮೆಲ್ಲರಿಗೆ ಹೇಳುವುದದ ಪುಣ್ಯಾತ್ಮರೇ.
ಏನಪ್ಪ ಅದು?
ಓ ಗಪ್ಪಾಗ್ರಿ ಹಿರಿಯರ. ಸರ್ಜೋಡಿ ಸಹ ಕಲಾವಿದರು ಬಿಲ್ಡಿಂಗ್ ಕಟ್ಟಬೇಕಾದ್ರ ಪಾಯ ಪಚ್ ಹಾಕ್ಬೇಕಂತ ಹೇಳ್ಯಾರ.
ಹೇಳ್ಯಾರಲ್ರಿ.
ಸಂತೋಷ ಅದ.
ಹೌದು.
ಕರ್ಮ ಅಂದ್ರ ಪಾಪ,
ಕರ್ಮ ಅಂದ್ರ ಪಾಪ.
ಕರ್ಮ ಅಂದ್ರ ಅಲ್ಲದ ಕೆಲಸ ಮಾಡೋದು.
ಹೌದ್
ಅವ್ರ ಏನಂದ್ರು, ಎರಡು ದಾರಿ ಹಚ್ಚಿದ್ರು ಅವ್ರು.
ಹೌದ್
ಅಂದ್ರ ಪ್ರಯತ್ನ ಮಾಡೋದು ಮತ್ತು ಕಾಯಕ ಮಾಡೋದು.
ಹೌದ್ ಹೌದ್.
ಏನತ್ತ?
ಪ್ರಯತ್ನ ಮಾಡುದು ಮತ್ತು ಕಾಯಕ ಮಾಡುದು ಇದು ಕರ್ಮ ಅಂತಂದ್ರು ಅವರು.
ಇದು ಕರ್ಮದ ಅಂತ ಹೇಳಿದ್ರು ಅವ್ರು.
ಹೌದಪ್ಪ, ಹೌದು.
ನಿಮ್ಮೆಲ್ಲರಿಗೆ ಹೇಳುವುದದ ಪುಣ್ಯಾತ್ಮರ, ಜಗತ್ತದಾಗ ನಮ್ಮ ಪ್ರಯತ್ನ ನೀ ಬೇಕಾದ ಮಾಡು, ನೀ ಕಾಯಕ ಬೇಕಾದ ಮಾಡ್ಕರೆ ನಮ್ಮ ಹಣೆ ಬಾರದಾಗಿದ್ದದು ಯಾರಿಗೇನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಪುಣ್ಯಾತ್ಮರೇ.
ಹೌದಾ. ಬ್ರಹ್ಮ ಬರೆದ ಬರೀ ಯಾರಿಗೆ ತಪ್ಸಕ್ ಸಾಧ್ಯ ಇಲ್ಲಪ್ಪ.
ಇದು ಯಾರಿಗೇನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದಾ?
ಯಾಕಂತ ಕೇಳ್ರಿ, ಇವತ್ತ ಇಂಗಳಿಗೆ ಅವರು ಮತ್ತು ಮುತ್ತೂರವ್ರು ಇಲ್ಲಿ ಬರ್ಬೇಕಾದ್ರ ನಮ್ಮ ಪ್ರಾರಬ್ಧಾಗ ಬರ್ದೈತನ ನಾವು ಇವತ್ತು ಇಲ್ಲಿಗೆ ಬಂದದೀವಿ ಪುಣ್ಯಾತ್ಮರಿ, ನಾವು ಇವತ್ತು ಇಲ್ಲಿಗೆ ಬಂದಿದೀವಿ.
ಹೌದ್ ಹೌದ್ ಹೌದ್ರಿಪ್ಪ.
ಯಾಕೆ ಕೇಳಿ?
ಯಾಕ್ರಿಪ್ಪ?
ಇಲ್ಲಿ ಪ್ರಯತ್ನ ಮಾಡಿದ್ರು ಮುತ್ತೂರವ್ರನ್ನ ಮತ್ತು ಕೊಳ್ಳೂರಿಗೆ ಸಿದ್ದವನ್ನ ತಂದು ಕೂಡಿಸ್ಬೇಕಂತ ರಗಡ ಪ್ರಯತ್ನ ಇತ್ತು ಕರೆ.
ಹೌದಪ್ಪ.
ಕರೆ ಆ ಪ್ರಯತ್ನ ಫೇಲಾಗಿ ಇವತ್ತು ಇಂಗಳಿಗೆ ಅವರು ಬಂದಾರ ಕರೆ. ಇದು ನಿಮ್ಮ ಹಣಿಬಾರ್ದಾಗ ಬರ್ದೈತೆ ಇಲ್ಲಿ ಬಂದಿರಿ.
ಹೌದಪ್ಪ ಹೌದು.
ರಗಡ ಪ್ರಯತ್ನ ಮಾಡಿದ್ರೆ ಅವರೇ ಬರಬೇಕಾಗಿತ್ತಲ್ಲ, ನೀವ್ ಯಾಕೆ ಬಂದ್ರಿ?
ನನಗೂ ಗೊತ್ತಿಲ್ಲಪ್ಪ.
ಈ ವೇದಿಕೆಗೆ ಕೊಳ್ಳೂರಿಗೆ ಅವ್ರು ಬರೋರು ಇದ್ರಲ್ಲ.
ನಮ್ಮ ಹಣಿಬಾರ್ದಾಗ ಆಯಿ ಅನ್ನದ ಋಣ ನಮ್ಮ ಹಣಿಬಾರ್ದಾಗ ಬರ್ತದ ಮುದಿಕ್ಯ ಯಾನತ್ತಿ?
ಹ್ಞೂ.
ಹಾ, ಇವನು ಅಂತ್ರಿ.
ನಮ್ಮ ಹಣಿ ಬಾರದಾಗ ಎಲ್ಲಿ ಬರ್ತಿರ್ತದ ಆ ವೇಷ ಯಾರಿಗೆ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿಪ್ಪ ಇಲ್ಲ.
ಪುಣ್ಯಾತ್ಮರೇ, ಒಂದು ಪೇಷಂಟ್ ತಗೊಂಡು ದವಾಖಾನಿಗೆ ಹೋಗ್ತೀವಿ ನಾವು.
ಹೌದಾ?
ಏನ್ ಮಾಡ್ತೀವಿ?
ಒಂದು ಪೇಷಂಟ್ ತಗೊಂಡು ದವಾಖಾನೆಗೆ ಹೋಯ್ತೀವಿ.
ಡಾಕ್ಟರ್ ತನ್ನಗೆ ಎಟ್ಟ ತಿಳಿತದಟ್ಟ ಪ್ರಯತ್ನ ಮಾಡ್ತಾನ.
ಹೌದಾ?
ಇಂಜೆಕ್ಷನ್ ಕೊಡ್ತಾನ, ಗುಳಿಗೆ ಕೊಡ್ತಾನ.
ಹೌದಾ?
ಒಂದ್ ವೇಳೆ ಆರಾಮ ಆಗ್ಲಿಕ್ಕಂದ್ರೆ ಏನ್ ಹೇಳ್ತಾನವ?
ಏನ್ ಹೇಳ್ತಾನಿಪ್ಪ?
ನಿನ್ನ ಪ್ರಾರಬ್ಧ ನಿನ್ನ ಹಣಿ ಬಾರ್ದಾಗ ಇದ್ದಂಗ ಆಗ್ತದ ಅಂತ ಹೇಳ್ತಾನವ.
ನಿಮ್ಮ ಹಣಿ ಬಾರ್ದ ಇದ್ದಂಗ ಆಗ್ತದ, ನೀವು ಮನೆಗೆ ಹೋಗ್ರಿ.
ಕಾರಣ ಹಣಿ ಬಾರ ಅಂದ್ರ ಪ್ರಾರಬ್ಧಾಗಿದ್ದುದು ತಪ್ಪಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಹಾ ಹಾ ಹೌದಲ್ರಿಪ್ಪ. ಹೌದು.
ಬರೇ ಒಂದು ಮಾತು ಹೇಳಿಬಿಡುದದ.
ಏನಿಪ್ಪ?
ಹಣಿ ಬಾರ ತಪ್ಪಿಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಇಲ್ಲಪ್ಪ ಇಲ್ಲ.
ರಾಹುಲ್ ಮಾಸ್ತರ್ ಅಂತ ಮಾಸ್ತರ್ ಯಾರು ಮಾಡಿದಪ್ಪ ಅಂತ ಕೇಳಿದ್ರ, ಊರಾಗ ಕೆಟ್ಟ ಕೆಲಸವನ್ನ ಮಾಡಿ ಅಗದಿ ಆರಾಮ್ ಶಿಸ್ತು ಉಣವ, ಕಮ್ ತಿನ್ನವ, ಕಮ್ ಮನ್ಯಾಗಿರವ.
ಏನ್ರಿಪ್ಪ? ಹೌದಲ್ರಿಪ್ಪ.
ಖರೆ ಇವನು ಸಾವು ಸಮೀಪ ಬಂದಿತ್ತು ಇಂಥವ್ರಿಗೆ, ಮತ್ತೆ ಇವಂಗಲ್ರ, ಮತ್ತೆ ಇವನ್ ಸಿಟ್ಟಿಗಿರ ಮತ್ತ ಇಂಥವ್ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಸಾವು ಸಮೀಪ ಬಂದ ಕೂಡಲೇ ಯಮರಾಜ ತನ್ನ ಯಮಲೋಕದಿಂದ ಬಂದು ಮರ್ತಕ್ಕೆ ಬಂದ.
ಕ್ವಾಣ ತಗೊಂಡು.
ಕ್ವಾಣ ತಗೊಂಡು ಮರ್ತಕ್ಕೆ ಬಂದ. ಮರ್ತಕ್ಕೆ ಬಂದ ಕೂಡಲೇ ಇವನು ರಾಹುಲ್ ಮನಿ ಹತ್ರ ನಿಂತವ.
ಹೌದಪ್ಪ ಹೌದು.
ಏ ರಾಹುಲ್ ಮಾಸ್ತರ್ ಅವ್ರ, ನಿನ್ನ ಪಾಳೆ ಬಂದತಿ ಬಾಯಿ ಅಂದವ.
ಓ, ಹೌದು ಹೌದು.
ಅವಾಗ ಇವ ಅಂದ ರಾಹುಲ್ ಮಾಸ್ತರ, ಹೆಂಗಿದ್ರು ಯಮ ಇವತ್ ನಾನು ಒಯ್ಯವದಾನ.
ಏನಂತ್ರಿಪ್ಪ? ಹೌದಾ?
ಹೆಂಗಿದ್ರು ಯಮ ಇವತ್ತು ಒಯ್ಲಕ್ಕ ಬಂದಾನ.
ನಾನು ಒಯ್ಲಾಕ ಬಂದಾನ್.
ನೀವು ನಾನು ಒಯ್ಲಕ್ಕ ಬಂದದ ನನಗ ಗೊತ್ತದರಿ, ಕರೆ ನಂದೊಂದು ವಿನಂತಿ ಅದ.
ಏನದರಿಪ್ಪ ವಿನಂತಿ?
ಒಂದ್ 5 ನಿಮಿಷ ನನ್ನ ಮನ್ಯಾಗ ಕೂತು ಹೋಗಿ ಬರತ್ತೆ ಹೇಳ್ದವ.
ಹೌದು ಹೌದು.
ಅವಾಗ ಯಮ ಅಂದ, ಯಾನೋ ನಿನಗ ಅಂಜಿಕೆ ಅಳಕ ಏನು ಇಲ್ಲ ನಂದವ.
ಹಾ ಹಾ ನಾನು ನೋಡ್ರಿ ಗದ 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 ಮಂದಿ ನಡಿಗೆ ದೂರ ಹೊಕ್ಕದ.
ಯಮ ಬಂದಾನಂದ್ರ ಅಂಜಿ ನಡಗ್ತಾರ, ಸಾವಿನ ಭಯದಿಂದ ದೂರ ಹೋಗ್ತಾರ. ನೀ ಅಗದಿ ಅಗದಿ ಆರಾಮದಿಂದ 5 ನಿಮಿಷ ಕೂತ್ ಹೋಗ್ಬೇಕಾಗತ್ತಿಲ್ಲ, ಎಷ್ಟು ಧೈರ್ಯ ಇದೀವ ಅಂದವ.
ಅವಾಗ ಏನತ್ತಾನಿಪ್ಪ?
ಅವಾಗ ರಾಹುಲ್ ಮಾಸ್ತರ್ ಅಂತ ಮಾಸ್ತರ್ ಅಂದತ್ತ, ನೀವು ಹಿಂಗಿದ್ರು ಒಯ್ಯಾಕ ಬಂದಿರಿ, ಹಂಗಿದ್ರು ಒಯ್ಯಾಕ ಬಂದಿರಿ, 5 ನಿಮಿಷ ಕುಂದ್ರಿ, ಕಮ್ಮಗ ಕೋಲ್ ಕುಡಿದ ಕಿಶನ್ ಹಿಂದೆ ಇಬ್ರು ಕೂಡಿ ಹೋಗೋಣ ಅಂದತ್ತ.
ಏನತ್ರಿಪ್ಪ? ಹೌದಾ? ಹೌದಲ್ರಿಪ್ಪ.
ಅವಾಗ ಯಮ ಮನ್ಯಾಗ ಕುಂದ್ರಸ್ಕೊಂಡತ್ತ.
ಹಾ ಹಾ
ಅವಾಗ ಇವ್ರು ರಾಹುಲ್ ಮಾಸ್ತರ್ ಅಂತ ಯಾರು ಮಾಡ್ದತ್ತ, ಒಳಗ್ ಹೋಗಿ ಒಂದು ಗ್ಲಾಸ್ ಹಾಲ, ಆ ಹಾಲಿನ್ಯಾಗ ಒಂದು ಗುಳಿಗೆ ಹಾಕೊಂಡ್ ಬಂದತ್, ನಿದ್ದೆ ಗುಳಿಗೆ.
ಹಾ ಹಾ ಹಾಲ, ನೋಡ್ರಿ, ನಿದ್ದೆ ಗುಳಿಗಿ.
ಏನ್ ಮಾಡಿದತ್ತ?
ಹಾಲಿನೊಳಗ ನಿದ್ದೆ ಗುಳಿಗೆ ಬೆರೆಸಿದ.
ಹಾಲಿನೊಳಗೆ ನಿದ್ದೆ ಗುಳಿಗೆ ಬೆರೆಸ್ಕೊಂಡು ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ರಾಹುಲ್ ಮಾಸ್ತರ್ ಅಂತ ಮಾಸ್ತರ್ ಬಂದು ಯಮರಾಜನ ಕೈಯಾಗ ಕೊಟ್ಟತ್ತ.
ಹಾ ಹಾ
ಯಮರಾಜ ಹಾಲು ಕುಡದತ್ತ.
ಹೌದಾ?
ಯಮರಾಜ ಹಾಲು ಕುಡಿದ ಕೂಡಲೇ ನಿದ್ದೆ ಗುಳಿಗೆ ಹಾಕಿದ. ಯಮಗ ನಿದ್ದೆ ಹತ್ತಿ ಬಿಡ್ತ್ರಿ.
ಹೌದಪ್ಪ, ಹೌದು.
ಯಮಗ ನಿದ್ದೆ ಹತ್ತಿ ಬಿಡ್ತು. ಅವಾಗ ರಾಹುಲ್ ಮಾಸ್ತರ್ ವಿಚಾರ ಮಾಡಿದ, ಯಮನ ಕೈಯಾಗಿನ ಚೀಟಿ ಕಸ್ಕೊಂಡ.
ಹೌದು.
ಕಸ್ಕೊಂಡ ಆ ಚೀಟಿ ಒಳಗ ನೋಡಿದ, ಯಾರ್ಯಾರು ಸಾವು ಬರ್ದಿತ್ತಲ್ಲ ಅದ್ರ ಎಲ್ಲಾನು ಲಿಸ್ಟ್ನ್ಯಾಗ ಬರ್ದಿದ್ದ ತಾವು.
ಏನಂತ್ರಿಪ್ಪ? ಹಾ ಹಾ ಹಾ
ಕರೆ ಇಲ್ಲಿ ಏನ್ ತಾತ್ಪರ್ಯ ಆಗಿತ್ತ ಕೇಳಿದ್ರ, ಮೊದಲನೇ ಹೆಸರು ರಾಹುಲ್ ಮಾಸ್ತರ್ ಅಂತ ಒಂದು ಹೆಸರನ್ನ ಬರೆದು ಬಿಟ್ಟಿದತ್ತ.
ಹಾ ಹಾ ನೋಡ್ರಲ್ಲಿ,
ಏನ್ ಮಾಡಿದ?
ಮೊದಲ ಫಸ್ಟ್ ಹೆಸರನ್ನ ಅವಂದೇ ಇತ್ತತ್ತ.
ಮೊದಲನೇ ಹೆಸರು ಇವಂದ ಇತ್ತತ್ತ. ಅವಾಗ ರಾಹುಲ್ ಮಾಸ್ತರ್ ಅಂದತ್ತ, ಗಾತ ಆಗ್ತಿತ್ತಲ್ಲ ನಿದ್ದಿಗಳಿಗೆ ಹಾಕಿರ್ಲಿಕ್ಕ ತಿಳ್ಕೊಂಡು ಆ ಮ್ಯಾಗಿನ ಹೆಸರು ಕಾಟ್ ಹಾಕಿ ಎಲ್ಲಕ್ಕಿಂತ ಲಾಸ್ಟ್ ತಾನ್ ಹೆಸರು ಬರದತ್ತ.
ಹಾ ಹಾ ನೋಡ್ರಲ್ಲಿ, ಮ್ಯಾಗಿನ ಹಸುರಬ್ಬಲ್ಲಿ ಅಳಿಸಿ ಮ್ಯಾಗ ಕಾಟ ಹಾಕಿ.
ಯಾರ ತಳಗ ತಾನ್ ಹೆಸರು ಬರೋದು ಇಡೀ ಲಾಸ್ಟಕ್ ಬರದತ್ತ.
ಹೌದಪ್ಪ, ಹೌದು.
ಯಮಗ ನಿದ್ದೆಯಿಂದ ಎತ್ತರಾದ, ನಿದ್ದೆಯಿಂದ ಎತ್ತರಾಗಿ ಏನ್ ಹೇಳ್ತಾನೆ ಯಮ?
ಏನತ್ರಿಪ್ಪ?
ಆನಂದ ಆನಂದ ಪರಮಾನಂದ ಆಯ್ತು.
ಹೌದಾ?
ಎಂತ ಹಾಲು ಕೊಟ್ಟು ಇಂಥ ಸುಖದ ನಿದ್ದೆ ನನ್ನ ಜೀವನದಾಗ ಎಲ್ಲಿ ಮಾಡಿಲ್ಲ ಅಂದತ್ತವ ಯಮ.
ಹೌದಪ್ಪ, ಹೌದು.
ಏನಂದ?
ನೀ ಸುಖದ ನಿದ್ದೆ ಯಾವಾಗೂ ನಾ ಕಂಡೇ ಇಲ್ಲ.
ಇಂಥ ಸುಖದ ನಿದ್ದೆ ನನ್ನ ಜೀವನದಾಗ ನಾ ಎಲ್ಲಿನೂ ಮಾಡೇ ಇಲ್ಲ.
ಹೌದಾ?
ಕರೆ ಮ್ಯಾಗ ನಿನ್ನ ಹೆಸರು ಬರದಲ್ಲ, ಕರೆ ಇನ್ ಮ್ಯಾಲ ಮ್ಯಾಗಿಂದ ಹೋಗಂಗಿಲ್ಲ, ತಳಗಿಂದ ಹೊಕ್ಕನಂದತ್ತವ ಯಮ.
ನೋಡ್ರಿ, ನಿಮ್ನ ಹಣಿಬಾರ್ದಾಗಿದ್ದದ ತಪ್ಪಲ್ಲೋ ಮುದಿಕ್ಯಾ?
ತಪ್ಪಿಸ್ಲಿಕ್ಕೆ ಸಾಧ್ಯ ಇತ್ತನ?
ಇಲ್ಲಪ್ಪ, ಇಲ್ಲ.
ಕರೆ ನಾವು ಇವತ್ತು ಬರ್ಬೇಕಾದ್ರೆ ಎಷ್ಟೆಷ್ಟೋ ಯದ್ವಾ ತತ್ವಗಳು ಅದು ಕರೆ ನಮ್ಮ ಹಣಿ ಬಾರಿಲಿ ಬರ್ದದ.
ಬರ್ದದಲ್ರಿಪ್ಪ,
ಕರೆ ಬರ್ದದ ನಾವೇನ್ ಬಿಟ್ಟಿವನ್ನ?
ಬಿಟ್ಟಿಲ್ಲಪ್ಪ, ಬಿಟ್ಟಿಲ್ಲ.
ಕರೆ ಅದು ನಮ್ಮ ಹಣಿ ಬಾರ್ದಾಗಿದ್ದಂಗ ಆಗ್ತದ.
ಹಾಕದಲ್ರಿ.
ಹೇಳಿದ್ರ ರಾಹುಲ್ ಮಾಸ್ತರ್, ನೀವೆಲ್ಲಾರು ಕೇಳಿರಿ.
ಏನತ್ರಿಪ್ಪ?
ರಾವಣಾಸುರ ತನ್ನ ಕರ್ಮದಿಂದ ಕಡಿಯಾಗಿ ಹೋದ ಅಂತ ಹೇಳಿದ್ರು ಅವ್ರು. ನಾ ಕೇಳ್ತೀನಿ, ಅದೇ ರಾವಣಾಸುರ ಸೀತಾದೇವಿ ಮೇಲೆ ಮನಸ್ಸು ಮಾಡಿ ಬಂಗಾರದಂತ ವನಕ್ಕ ಇಡೀ ಲಂಕಾಪಟ್ಟಣ ಸುಟ್ಟುಕೊಂಡು ಹೋದಿಲ್ಲ.
ಏನಪ್ಪ?
ಮತ್ತ ಪ್ರಯತ್ನ ಮಾಡವನ ಇದ್ದಂದ್ರ, ಅಂತ ಕಾಯಕನ ಮಾಡವ ಇದ್ದಂದ್ರ ಲಂಕಾಪಟ್ಟಣ ಯಾಕ ಉಳಿಲಿಲ್ಲ?
ಮುಂದಿನ ಸಂದಿಗೆ ಪೋಚ.
ನಿಂದ ಕಾಯಕ್ಕಿತ್ತಲ್ಲ, ನಿಂದ ಮಾಡೋದಿತ್ತಲ್ಲ, ಯಾಕೆ ಉಳಿಲಿಲ್ಲ ಲಂಕಾಪಟ್ಟಣ?
ಹಾವ್ ಹಾವ್ ಹೇಳ್ತಾರಲ್ರಿಪ್ಪ ಮುಂದಿನ ಗುರುಜಿ.
ಅದು ಬಿಡು.
ಹಾ ಹಾ ಹೌದ್
ಭಸ್ಮಾಸುರ ಯಾರು ಪಾರ್ವತಾದೇವಿ ಮನಸ್ಸು ಮಾಡಿ ಕರೆ ತಾನು ಕೂಡ ಸತ್ಯನಾಶ ಆಗಿ ಅವಾಗ ಎಲ್ಲಿತ್ತು ನಿಮ್ ಪ್ರಯತ್ನ?
ಹೌದು, ಭಸ್ಮಾಸುರ. ಹೌದಿಲ್ರಿಪ್ಪ.
ಇಲ್ಲ, ನಮ್ಮ ಹಣಿ ಬಾರದಾಗ ಇದ್ದಂಗ
ನೀವು ಮಾಡಿದ ಕರ್ಮ ನೀವು ಉಣ್ಬೇಕಾಗ್ಯಾದ.
ಉಣಬೇಕಾಗ್ಯದ.
ಹೌದಿಪ್ಪ, ಹೌದು.
ಕರ್ಮದಿಂದ ಏನೇನ ಯಾರ್ಯಾರ ಕರ್ಮ ಮಾಡಿ ಮುಂದಿನ ಜನ್ಮದೊಳಗೆ ಏನೇನು ಆದ ಅಂತಕ್ಕಂಥದ್ದು
ಮುಂದಿನ ಸಂಧಿಗೆ ನೀವು ಹೇಳ್ಬೇಕ್ರಿ ಗುರುಜಿ ಅವರ.
ಹೇಳ್ತಾರ. ಅದಕ್ಕೆ ಇರ್ಲಿ, ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ಕೂತ್ಕೇಳಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಜಾಲಮದೇವಿ ಬದಲ ಒಂದು ನಾಲ್ಕು ನುಡಿ ಕ್ಯಾಲಿಯನ್ನು ಪ್ರಾರಂಭ ಮಾಡ್ತಾ ಇದೀವಿ.
ಹೇಳಿ ಹಾಡಿ. ಹೌದು,
ಸತ್ಯಪ್ಪ ಗೌಡ್ರು ಹಾಡ್ರಂದ್ರ ತಾಯಿ ಮೇಲೆ
ಹಾಡಬಹುದು.
ಓಕೆ.
ಅದಕ್ಕೆ.